ಎಸ್, ಚರ್ಚೆಯ ಕೊನೆಯ ಹಂತದಲ್ಲಿ ಇದೀವಿ ನಾವು. ನಿಜಕ್ಕೂ ಕೂಡ ಇಲ್ಲಿ ಜಾತಿ ಲೆಕ್ಕಾಚಾರ ನಡೀತಾ, ಲೋಕಸಭೆ ಚುನಾವಣೆಗಾಗಿ ಭರ್ಜರಿ ತಂತ್ರವನ್ನ ಹೆಣಿಲಾಯ್ತಾ ಅನ್ನೋ ಪ್ರಶ್ನೆಗೆ I think ಈಗಾಗಲೇ ಉತ್ತರ ಸಿಕ್ಕಿದೆ. ಇದರಲ್ಲಿ ಚರ್ಚೆ ಚರ್ಚೆ ಆಗೇ ಇರುತ್ತೆ, ಅದು ಉತ್ತರ ಸಿಗೋದು ಕಷ್ಟ ಆಗುತ್ತೆ. ಎಸ್, ಜಾತಿ ಲೆಕ್ಕಾಚಾರ ನಿಜಕ್ಕೂ ಕೂಡ ಹಾಗಾದ್ರೆ ಆಯ್ತಾ? ಈಗ ಅಂಥದ್ದೊಂದು ಆರೋಪ ಏನ್ ಮಾಡ್ತಿದ್ದಾರೆ ಲೋಕಸಭೆ ಚುನಾವಣೆಗೋಸ್ಕರನೇ ಇದು ಅಂತ.
ಅಲ್ಲ ನೋಡಿ, ಚುನಾವಣೆಗೆ ಸಂಬಂಧಪಟ್ಟಂತೆ ಅಪೋಸಿಷನ್ ಲೀಡರ್ಸು ತೊಗೊಂಡು ಬಂದರು.
ಹ್ಮ್ ಹ್ಮ್
ಬಿಹಾರ್ನಲ್ಲಿ ಜಾತಿ ಗಣತಿ ಮಾಡಿದ್ರು, ಅದು ಮಾಡಿ ಅದೊಂದು ದೊಡ್ಡ ಇಶ್ಯೂನೇ ಮಾಡಿದ್ರು.
ಹ್ಮ್
In fact Rahul Gandhi went to the extent of saying that ನಾವು OBCಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ, OBC ಎಷ್ಟಿದ್ದಾರೆ ಅಂತ ನಮ್ಗೆ ಗೊತ್ತಾಗಬೇಕು, ನಿಮ್ಮ ಸರ್ಕಾರದಲ್ಲಿ ಎಷ್ಟು ಜನ ಕೊಟ್ಟಿದ್ದಾರೆ, ಎಷ್ಟು ಜನ ಸೆಕ್ರೆಟರೀಸ್ ಇದ್ದಾರೆ OBC ಅವರು ಅಂತೆಲ್ಲ ಪಾರ್ಲಿಮೆಂಟಲ್ಲಿ ಪ್ರಶ್ನೆ ಮಾಡಿದ್ರು.
ಹ್ಮ್ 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 ಹ್ಮ್
ಅದಕ್ಕೆ ಅಫ್ಕೋರ್ಸ್ ಉತ್ತರನೂ ಸಿಕ್ತು ಅವ್ರಿಗೆ. ಕಾಂಗ್ರೆಸ್ ಪೀರಿಯಡ್ನಲ್ಲಿ ಇಬ್ಬರೇ OBC ಸೆಕ್ರೆಟರಿಗಳಿದ್ದಿದ್ದು ಅಂತ ಕೂಡ.
ಓ ಓಕೆ. ಹಾಂ.
ಸೊ OBCದು ನಾವು ದೊಡ್ಡ ವಿಚಾರ ಮಾಡಿರುವಾಗ ಈಗ ಇನ್ನೊಂದು ಮಾಸ್ಟರ್ ಸ್ಟ್ರೋಕ್ ಅಂದರೆ ಏನೋ BJP ಸರ್ಕಾರದ್ದು ನಿನ್ನೆ ಅಥವಾ ಮಧ್ಯರಾತ್ರಿ ಅನೌನ್ಸ್ ಮಾಡಿರ್ತಕ್ಕಂಥದ್ದು, ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್ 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 S,
She is the first OBC person in the country to get Bharat Ratna.
Bharat Ratna.
See, 1954ನಲ್ಲಿ ಇದು ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆಗಿದ್ದಾಗ ಶುರು ಆಗಿದ್ದಂಥದ್ದು, ಆವಾಗಿಂದ ಕೊಟ್ಕೊಂಡ್ಬಂದಿದ್ದಾರೆ.
ಹ್ಮ್ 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 ಹ್ಮ್
ಅಫ್ಕೋರ್ಸ್ 1955ನಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆಗಿದ್ದಾಗಲೇ ಅವ್ರಿಗೆ ಭಾರತ ರತ್ನ ಸಿಕ್ತು.
ಓಕೆ. ಹ್ಮ್
71ರಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗಲೇ ಅವ್ರಿಗೆ ಸಿಕ್ತು.
ಹ್ಮ್ ಹ್ಮ್
ಅದೊಂದು ಸ್ವಲ್ಪ ಆಭಾಸ, ಯಾಕಂದರೆ ನೀವೇ ಅಧಿಕಾರದಲ್ಲಿದ್ದುಕೊಂಡು.
ಓಕೆ. ಎಸ್.
ಆಮೇಲೆ ಅಫ್ಕೋರ್ಸ್ ರಾಜೀವ್ ಗಾಂಧಿ ಅವರು ಹೋದ ಮೇಲೆ 1991ನಲ್ಲಿ ಅವರಿಗೆ ಭಾರತ ರತ್ನ ಸಿಕ್ತು.
ಓಕೆ.
ಸೊ ಗಾಂಧಿ ಫ್ಯಾಮಿಲಿನಲ್ಲಿ ಯಾರ್ಯಾರು ಪ್ರಧಾನಮಂತ್ರಿಗಳಾಗಿದ್ದರು ಅವರಿಗೆಲ್ಲ ಭಾರತ ರತ್ನ ಸಿಕ್ಕಿದೆ. ಬಟ್ ಭಾಳಷ್ಟು ಜನ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟದವರಿಗೆ ಕಾಂಗ್ರೆಸ್ನಿಂದ ರೆಕಗ್ನಿಷನ್ ಸಿಕ್ಕಲಿಲ್ಲ, Ambedkar ಅವರು ಸಿಕ್ಕಲಿಲ್ಲ, ಪಟೇಲ್ರವ್ರಿಗೆ ಸಿಕ್ಕಲಿಲ್ಲ.
ಎಸ್. ಇದು ಫಾರ್ the first time ಇದು. ಹಾಂ. ಓಕೆ.
ಇದೆಲ್ಲ ನಾನ್ ಕಾಂಗ್ರೆಸ್ ಸರ್ಕಾರಗಳಿದ್ದಾಗಲೇ ಅವರಿಗೆ ಭಾರತ ರತ್ನ ಸಿಕ್ಕಿರ್ತಕ್ಕಂಥದ್ದು.
ಎಸ್. ಓಕೆ, ನಾನೊಂದು ರಿಯಾಕ್ಷನ್ ತೊಗೊಂಡ್ಬಿಡ್ತೀನಿ.
ಈಗ ಕರ್ಪೂರಿ ಠಾಕೂರ್ ಅವರು ಕೊಟ್ಟಿರ್ತಕ್ಕಂಥದ್ದು ಬಹಳ ಚಾಣಾಕ್ಷವಾದಂಥ ಒಂದು ಮೂವ್ ಅಂತ ನನಗನ್ಸುತ್ತೆ.
ಓಕೆ. ಎಸ್ ಸರ್, ಫೈನಲ್ ಒಂದು ಚಿಕ್ಕದಾಗಿ ಫ್ಯೂ ಸೆಕೆಂಡ್ಸ್ ಇದೆ.
ಕರ್ಪೂರಿ ಠಾಕೂರರು 1970ನೇ 70-75ನೇ ಇಸ್ವಿನಲ್ಲಿ ಮುಂಗೇರಿ ಲಾಲ್ರವರ ವರದಿ ಆಧಾರದ ಮೇಲೆ ಹಿಂದುಳಿದ ವರ್ಗಗಳಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಒಂದು ಮೀಸಲಾತಿಯನ್ನು ತಂದು ಕೊಟ್ಟಂತಹ ಹಿಂದುಳಿದ ವರ್ಗ ಸವಿತ ಸಮಾಜಕ್ಕೆ ಸೇರಿದಂತಹ ಮಹಾನ್ ನಾಯಕ.
ಹ್ಮ್ ಓಕೆ. ಎಸ್. Yes sir.
ಅಂತಹ ನಾಯಕನಿಗೆ ಮೊಟ್ಟ ಮೊದಲಿಗೆ ಭಾರತ ಸರ್ಕಾರ ಹಿಂದುಳಿದ ವರ್ಗ ನಾಯಕನಿಗೆ ಒಬ್ಬನು ಕೊಟ್ಟಿರ್ತಕ್ಕಂಥದ್ದು ಬಹಳ ಅಭಿನಂದನೀಯ. ಈ ವಿಚಾರದಲ್ಲಿ ಭಾರತದ ಪ್ರಧಾನಮಂತ್ರಿಗಳನ್ನು ನಾನು ತುಂಬ ಹೃದಯದಿಂದ ನಾನು ಅಭಿನಂದಿಸ್ತೇನೆ.
ಈ ಮೂಲಕ ಬಹಳ ದೊಡ್ಡ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀವಿ ಅಂತ. Okay. Yes yes yes
ಅವ್ರಿಗೆ ಅಭಿನಂದನೆಗಳು. ಇದೊಂದು at least ಇಷ್ಟು ವರ್ಷಗಳಾದರೂ ಕೂಡ ಒಬ್ಬ ಹಿಂದುಳಿದ ವರ್ಗದ ನಾಯಕನಿಗೆ ನ್ಯಾಯ ಸಿಕ್ತು.
yes sir, time up, time up, time up, time up.
ಇದು ಸಾಧ್ಯವಾಗಿದ್ದು ಬರೀ BJP ಸರ್ಕಾರದಿಂದ, ಅದು ಮೋದಿಯವರಿಂದ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
Thank you, thank you, thank you, thank you ಎಲ್ರಿಗೂ, ಚರ್ಚೆಯಲ್ಲಿ ಭಾಗಿಯಾದಂಥ ಎಲ್ರಿಗೂ ಕೂಡ thank you so much. ಒಟ್ಟಾರೆ ರಾಮ ಮಂದಿರ ಆರಂಭದಿಂದಲೂ ಇಲ್ಲಿ ತನಕ ಕೂಡ ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ಅದರ ಬಗೆಗಿನ ರಾಜಕೀಯ ಹೇಳಿಕೆಗಳು ನಿಲ್ಲತ್ತೆ ಅಂತ ನೋಡಿದ್ರೆ ಇಲ್ಲ, ಇನ್ನೂ ಕೂಡ ನಿಲ್ತಾ ಇಲ್ಲ. ಒಂದೊಂದು ವಿಚಾರವನ್ನೂ ಕೂಡ ಎಳೆದು ತಂದು ಅದಕ್ಕೆ ರಾಜಕೀಯ ಬಣ್ಣ ಬಳಿಯುವಂತಹ ಕೆಲಸ ಆಗ್ತಾ ಇದೆ. ಎಲ್ಲಿಗೆ ಹೋಗಿ ನಿಲ್ಲತ್ತೆ ಈ ಎಲ್ಲ ಬೆಳವಣಿಗೆ? ಲೋಕಸಭೆ ಚುನಾವಣೆಗೆ ನಿಜಕ್ಕೂ ಕೂಡ ಮೈಲೇಜ್ ಕೊಡತ್ತಾ, ಪ್ಲಸ್ ಆಗತ್ತಾ, ಮೈನಸ್ ಆಗತ್ತಾ, ಇದನ್ನ ಕಾದು ನೋಡಬೇಕು. ಇವಿಷ್ಟು ಈ ಹೊತ್ತಿನ ವಿಶೇಷ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.